Umashree ಅವರು ನಮ್ಮ ರವಿಚಂದ್ರನ್ ಅವರ ಪುಟ್ಟನಂಜ ಸಿನಿಮಾದಲ್ಲಿ ಪುಟ್ಟಮಲ್ಲಿ ಕ್ಯಾರೆಕ್ಟರ್ ಸಖತ್ತಾಗಿ ಕಾಂಬಿನೇಷನ್ ವರ್ಕ್ ಆಗಿತ್ತು. ಹೌದು, ನಮ್ಮ ರವಿಮಾಮ ಅವರು ಆ ಚಿತ್ರದಲ್ಲಿ ಮೇನ್ ಲೀಡ್ ರೋಲಾಗಿ ಪುಟ್ಟನಂಜ ಎನ್ನುವ ಕ್ಯಾರೆಕ್ಟರ್ ಮಾಡಿದರು. ಈಗ ಅದೇ ಕಾಂಬೋ ನಮ್ಮ ಕನ್ನಡದ ಸೀರಿಯಲಲ್ಲಿ ವರ್ಕ್ ಆಗ್ತಾ ಇದೆ ಅಂತಲೇ ಹೇಳಬೇಕು. ಹೌದು, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಮ್ಮ ರವಿಮಾಮ ಈಗ ಅತಿಥಿಯಾಗಿ ಬಂದಿದ್ದಾರೆ ಅಂತಲೇ ಹೇಳಬೇಕು. ಕಿರುತೆರೆಗೂ ಕೂಡ ನಮ್ಮ ರವಿಮಾಮ ಈಗ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಅದಕ್ಕೆ ಕಾರಣನೇ ನಮ್ಮ ಪುಟ್ಟಕ್ಕ. ಹೌದು, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಮೇನ್ ಲೀಡಲ್ಲಿರೋದು ನಮ್ಮ ಉಮಾಶ್ರೀ ಮೇಡಮ್ ಅವರು. ಇವರಿಗೆ ಈಗ ಸಾಥ್ ಕೊಡೋಕ್ಕೆ ಬಂದಿರೋದು ನಮ್ಮ ರವಿಮಾಮ ಅವರು. ಹೌದು, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ರವಿಮಾಮನ ಎಂಟ್ರಿ ಆಗಿದೆ ಅಂತಲೇ ಹೇಳಬೇಕು. ಅದಕ್ಕೆ ಕಾರಣ ಬೇರೇನೂ ಅಲ್ಲ, ನಮ್ಮ ಪುಟ್ಟಕ್ಕನ ಮಗಳು ಭ್ರಷ್ಟ ಅಧಿಕಾರಿ ಎಂದು ಎಲ್ಲ ಕಡೆ ಸುದ್ದಿ ಓಡಾಡ್ತಾ ಇದೆ. ಅದಕ್ಕಾಗಿ ಉಮಾಶ್ರೀ ಅವರು ಅಂದರೆ ಪುಟ್ಟಕ್ಕ ನನ್ನ ಮಗಳು ನ್ಯಾಯವಾದಿ ಅಧಿಕಾರಿ, ಭ್ರಷ್ಟಳಲ್ಲ ಎಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿಯೇ ರವಿಚಂದ್ರನ್ ಅವರ ಎಂಟ್ರಿ ಆಗುತ್ತೆ. ಅದಕ್ಕೆ ಇನ್ನೊಂದು ಮೇನ್ ರೀಸನ್ ಏನಂದರೆ, ನಮ್ಮ ಉಮಾಶ್ರೀ ಅಂದರೆ ಪುಟ್ಟಕ್ಕ ಅವರು ಸೀಮೆ ಎಣ್ಣೆಯನ್ನು ಹಾಕ್ಕೊಂಡು ಅಥವಾ ಪೆಟ್ರೋಲ್ ಯಾವುದೋ ಒಂದು ಹಾಕ್ಕೊಂಡು ಬೆಂಕಿ ಹಚ್ಕೊಳ್ಳೋಕ್ಕೆ ರೆಡಿಯಾಗಿರ್ತಾರೆ. ಅದೇ ಸಮಯದಲ್ಲಿ ನಮ್ಮ ಪುಟ್ಟನಂಜ ಅವರು ಅಂದರೆ ರವಿಮಾಮ ಅವರು ಬಂದು ಪುಟ್ಟಕ್ಕನನ್ನು ತಡೆಯುತ್ತಾರೆ. ಪುಟ್ಟಕ್ಕನ ಹೋರಾಟಕ್ಕೆ ರವಿಮಾಮನ ಸಾಥ್ ಕೂಡ ಸಿಕ್ಕಿದೆ. ಹೌದು, ನಾನಿರೋವರೆಗೂ ನಿಮ್ಮನ್ನು ಏನೂ ಆಗೋಕ್ಕೆ ಬಿಡಲ್ಲ ಎಂದ ರವಿಮಾಮ. ಹೌದು, ತನ್ನ ಮಗಳು ಭ್ರಷ್ಟ ಅಧಿಕಾರಿಯಲ್ಲ ಎಂದು ಪುಟ್ಟಕ್ಕ ಹೇಳುತ್ತಿದ್ದ ಆ ಮಾತಿಗೆ ರವಿಮಾಮ ಕೂಡ ಈಗ ಸಪೋರ್ಟ್ ಮಾಡೋಕ್ಕೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಅತಿಥಿಯ ಪಾತ್ರವಾಗಿ ಬಂದಿದ್ದಾರೆ ಅಂತಲೇ ಹೇಳಬೇಕು. ಬಾಯ್.